ಲೋಕ ಕಲ್ಯಾಣಾರ್ಥಕವಾಗಿ ಮೇಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಚಂಡಿಕಾಯಾಗ ನಡೆಯಿತು. ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಕತ್ತರಿಘಟ್ಟದ ಶ್ರೀ ಮೇಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಇಪ್ಪತ್ತೆರಡನೇ ವರ್ಷದ ಮಹಾ ಚಂಡಿಕಾಯಾಗವು ಸೋಮವಾರ ಹಾರನಹಳ್ಳಿ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಡೆಯಿತು. ಕತ್ತರಿಘಟ್ಟದ ಮೇಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಎರಡು ದಿನಗಳ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮಹಾಗಣಪತಿ ಹೋಮ, ಪುಣ್ಯಹವನ, ಅಂಕುರಾರ್ಪಣೆ, ದುರ್ಗಾ ಸಪ್ತಸತಿ ಪಾರಾಯಣ ಹಾಗೂ ಮಹಾಮಂಗಳಾರತಿ ನೆರವೇರಿತು. ಯಾಗದ ದಿನ ಬೆಳಗ್ಗೆ ಆರು ಗಂಟೆಯಿಂದ ಮಹಾಚಂಡಿಕಾ ಯಾಗ ಆರಂಭ ಆಗಿ ಕೋಡಿಮಠದ ಶ್ರೀಗಳಾದ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳ ನೇತೃತ್ವದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಹಾಗೆ ಮಹಾಮಂಗಳಾರತಿಯೊಂದಿಗೆ ಸನ್ನದ್ಧವಾಯಿತು. ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಭಕ್ತರಿಗೆ ಆಶೀರ್ವಚನ ನೀಡಿ, ಎಲ್ಲಾ ಧರ್ಮಗಳು ಶಾಂತಿ ಸಂದೇಶವನ್ನ ಸಾರತ್ತೆ, ಇವುಗಳನ್ನ ಮನುಷ್ಯರು ಪಾಲನೆ ಮಾಡಬೇಕಾಗಿದೆ. ಮನುಷ್ಯ ಶಾಂತಿ ಹಾಗೂ ನೆಮ್ಮದಿಯಿಂದ ನೆಲೆಸಬೇಕು ಅನ್ನೋದಕ್ಕೆ ಧರ್ಮಗಳ ಉದ್ದೇಶ ಇರುವಂಥದ್ದು. ಮೋಕ್ಷ ಪಡಿಬೇಕು ಅಂತ ಹೇಳಿದ್ರೆ ಮನುಷ್ಯ ಕೋಪವನ್ನ ಕಡಿಮೆ ಮಾಡಿಕೊಳ್ಬೇಕು. ಕೋಪದಿಂದ ಸಾಕಷ್ಟು ಅನಾಹುತಗಳು ಸಂಭವಿಸುತ್ತೆ. ಪ್ರಕೃತಿ ಬದಲಾವಣೆಯಿಂದ ಮನುಷ್ಯನಿಗೆ ಸಾಕಷ್ಟು ಮಾರಕಗಳಾಗತ್ತೆ. ಮನುಷ್ಯ ಅತಿಯಾದ ಆಸೆಗೆ ಬಲಿಯಾಗಿ ಸ್ವಾರ್ಥದ ದಾಸರಾಗ್ತಿದ್ದಾರೆ. ಸಂಬಂಧಗಳು ಹಳಸ್ತಾ ಇದೆ, ಸಂಸ್ಕಾರಗಳು ಇಲ್ಲದಂತಾಗಿದೆ ಅಂತ ತಿಳಿಸಿದರು. ಇದೇ ಒಂದು ಸಮಾರಂಭದಲ್ಲಿ ತಾಲೂಕು ಹಿಂದೂ ದೇವಾಲಯಗಳ ಅರ್ಚಕ ಸಂಘದ ಅಧ್ಯಕ್ಷರಾದ ಶ್ರೀಧರಮೂರ್ತಿ ಗುರೂಜಿಯವರು, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷರಾದ ನಂಜಪ್ಪ, ಮುಖಂಡರಾದ ಉಮಾಮಹೇಶ್, ಚಂದ್ರಶೇಖರ್, ತಿಮ್ಮಪ್ಪ, ಮಹದೇವಪ್ಪ, ಆನಂದ್, ಅಮೋಘ್ ಸೇರಿದಂತೆ ಇತರರು ಹಾಜರಾಗಿದ್ದರು.
ನಿಷ್ಠೆ ಇಲ್ಲದ ಶರಣ ಪಟ್ಟಣದಲ್ಲಿದ್ದರೂ ಅಡವಿ ಅಂತ. ಶ್ರದ್ಧೆ, ನಿಷ್ಠೆ, ತತ್ವಾಚರಣೆ, ಮಾನವೀಯತೆ ಉಳಿತಕ್ಕಂಥ ಒಬ್ಬ ವ್ಯಕ್ತಿ, ದೈವಾಂಶ ಸಂಭೂತನಾಗಿರ್ತಕ್ಕಂಥವನು ಅಡವಿಯಲ್ಲಿದ್ದರೆ, ಕಾಡಿನಲ್ಲಿದ್ದರೆ ಅದೇ ಪಟ್ಟಣವಾಗುತ್ತಂತೆ. ನಿಷ್ಠೆ ಇಲ್ಲದವನು, ಯೋಗ್ಯತೆ ಇಲ್ಲದವನು, ಅರಿವಿಲ್ಲದವನು ಆಡಂಬರದಿಂದ ಇದ್ದು ಪಟ್ಟಣದಲ್ಲಿದ್ದರೂ ಅದು ಅಡವಿ, ಅದು ಕಾಡಿದ್ದಂಗೆ ಅಂತ. ಹಾಗೆ ನಮ್ಮ ಚಂದ್ರಶೇಖರ ಸ್ವಾಮಿಗಳು ನೋಡಿ, ಇದೆಲ್ಲ ನೋಡಿ ಎಷ್ಟು ಸಂತೋಷ ಆಗ್ತದೆ. ಆ ದಿನಗಳು ಇದ್ದೆ ನಾನು, ಈ ದಿನಗಳು ಇದ್ದೀನಿ. ಇದು ಕಾಡು, ಇಲ್ಲೊಂದು ಆಶ್ರಮ ಇತ್ತು, ಮನೆ ಇತ್ತು, ನಂಜಪ್ಪನ ಮನೇಲಿ ಊಟ ಇದೆಲ್ಲ ಮಾಡಿ ಕಾರ್ಯಕ್ರಮ ಮಾಡ್ತಾಯಿದ್ರು. ಇವತ್ತು ಇದೇನಾಗಿದೆ, ಒಂದು ಕೈಲಾಸ ಆಗಿದೆ.
ಒಂದು ವೈಕುಂಠ ಆಗಿದೆ, ಒಂದು ದೇವಿಯ ಕ್ಷೇತ್ರವಾಗಿದೆ ಅಂದರೆ ಅವರ ಒಂದು ನಿಷ್ಠೆ, ಶ್ರದ್ಧೆ, ಭಕ್ತಿ, ಈ ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಸಿದೆಯಲ್ಲ, ಅದು ಅವರಿಗೆ ಇದನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾ ಇದೆ ಅಂತ ನಮ್ಮ ಭಾವನೆ. ಇನ್ನೊಂದು, ಮನುಷ್ಯ ದಿನ ದಿನ ಮೌಲ್ಯವನ್ನು ಕಳ್ಕೊಳ್ತಾ ಇದ್ದಾನೆ, ಮಾನವೀಯತೆಯನ್ನು ಮರೀತಾ ಇದ್ದಾನೆ, ಚಿಂತನೆಗೆ ಒಳಪಡ್ತಾ ಇದ್ದಾನೆ ಅಂತ. ಇದಕ್ಕೊಂದು ಕರೆಯದೇ ಬರುವವನ, ಕರೆಯದೇ ಬರುವವನ, ಬರೆಯದೇ ಓದುವನ, ಬರಿಗಾದಲ್ಲಿ ನಡೆಯುವನ, ಕರೆದು ಕೆರೆದಾಗ ಒಡೆಯನ್ನ ಅಂತ ಸರ್ವಜ್ಞ ಈ ಮಾತು ಹೇಳ್ತಾನೆ. ಕರೆಯದೇ ಬರುವವನು. ನೀವೆಲ್ಲ ಭಕ್ತಾದಿಗಳು ಕರಿಬೇಕಾದ್ದೇನಿಲ್ಲ, ನಿಮ್ಮದು ಮಠ, ನಿಮ್ಮದು ಆಶ್ರಮ, ನಿಮ್ಮ ಜೀವನ ಬರಬೇಕು. ಮನೆಗೆ ನೆಂಟರಿಷ್ಟರು ಬರ್ತಾರೆ, ಬಂಧು ಬರ್ತಾರೆ, ಬಳಗ ಬರ್ತಾರೆ, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಒಬ್ರನ್ನೊಬ್ರು ಸ್ನೇಹಿತರು ನೋಡ್ತೀರಾ, ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ. ಕೆಲವ್ರನ್ನ ಕರೆಯೋದು ಅದು ಬೇರೆ ವಿಷಯ. ಇಲ್ಲಿ ಕರೆಯದೇ ಬರುವವನು ನೋಡಿ, ಯಾರು ಕರೆಯದೇ ಬರುವವನು ಯಾರು? ಯಾವಾಗ ನಮ್ಮಲ್ಲಿ ಶಕ್ತಿ ಕಮ್ಮಿ ಆಗುತ್ತೆ, ಯಾವಾಗ ನಮ್ಮಲ್ಲಿ ಉತ್ತರ ಕೊಡೋಕ್ಕಾಗಲ್ಲ, ಯಾವಾಗ ನಾವು ತಿಳುವಳಿಕೆಯಿಂದ ದೂರ ಆಗ್ತೀವಿ, ಆವಾಗ ಬರುವುದು ಅವನೇ. ಯಾರು ಕರೆಯದೇ ಬರುವವನು? ಕೋಪ, ಸಿಟ್ಟು ಬರುತ್ತೆ ನೋಡ್ರಿ. ನೀವು ಚೆನ್ನಾಗಿದ್ರೆ, ಖುಷಿ ಇದ್ರೆ, ಹೇಳಿದೆಲ್ಲ ಕೇಳ್ತಾ ಇದ್ರೆ ಆಯ್ತು ಮಾತಾಡು, ಏನು ಕೇಳು, ಏನು ಕೇಳು ಅಂತೀರ. ಅವನು ಕೇಳಕ್ಕೆ ಉತ್ತರ ಕೊಡೋಕ್ಕಿಲ್ದೆ ಹೋದ್ರೆ, ಏಯ್ ನನ್ ಕೇಳ್ತೀಯ ನೀನು, ಏನು ತಿಳ್ಕೊಂಡಿದೀಯ ನೀನು?
ವರ್ಷ ಆಗಿತ್ತು. ಈಗ ಅಲ್ಲಿ ಕೇಳಿದೆ ನಾನು ಅವ್ರ ಹತ್ರ ಹೋಗಿ, ಅವ್ರು ಹೇಳಿದ್ರು ಯಾವುದೇ ಕಾರಣಕ್ಕೂ ಆಶ್ರಮಗಳನ್ನು ಹೇಗಿರ್ಬೇಕಂದ್ರೆ ದಣಿದು ಬಂದ ದೇಹಗಳಿಗೆ ವಿಶ್ರಾಂತಿ, ತದನಂತರ ಪ್ರಸಾದ, ಆಸಕ್ತಿ ಇದ್ದಲ್ಲಿ ನಿನ್ನ ಧರ್ಮ ಪ್ರವಚನ ಮಾಡು. ಬಹುಶಃ ಅದನ್ನೇ ನಾನು ಪಾಲಿಸ್ತಾ ಇದ್ದೀನಿ ಅಂತ ಅವ್ರ ಪಾದಕ್ಕೆ ಮತ್ತೊಮ್ಮೆ ಶರಣೊಟ್ಟು ಹೇಳ್ತಾ, ನಾನು ಇದುವರೆಗೂ ಹಾಗೆ ಮಾಡ್ತೇನೆ. ಯಾರೇ ಬಂದರೂ ಬರ್ರಿ, ಕೂತ್ಕೊಳ್ರಿ, ಪ್ರಸಾದ ಆಯ್ತಾ. ಕೋಡಿ ಮಠಕ್ಕೆ ಹೋದ್ರೆ ಎಲ್ಲರಿಗೂ ಹರಿವಾಗಿರುತ್ತೆ ನಿಮಗೆ. ಅವ್ರು ಮೊದಲು ಹೇಳೋದೇ ಏನು, ಪ್ರಸಾದ ಆಯ್ತಾ. ಏನಕ್ಕೆ ಅಂದ್ರೆ ನೀವು ಹಸ್ಕೊಂಡು ಕೂತ್ರೆ ಅದರಲ್ಲಿ ಈ ಶುಗರ್ ಬಿ ಪಿ ನಿಮಗೆ ಕಷ್ಟ ಆಗುತ್ತೆ. ಅವ್ರು ಹೇಳೋ ಉದ್ದೇಶ ಅನ್ನತೋ ಪ್ರಾಣ ಪ್ರಾಣತೋ ಪರಾಕ್ರಮ. ಯಾವ ವ್ಯಕ್ತಿಗೆ ಹೊಟ್ಟೆ ತುಂಬ ಆಹಾರ ಇರ್ತದೆ ಅವನು ಸಂತೃಪ್ತಿ ಕೇಳ್ತಾನೆ. ಆಹಾರ ಇಲ್ದಾಗ ಅವನ ಮನಸ್ಸು ಚಂಚಲ ಆಗುತ್ತೆ. ನಾವೇ ಈ ಕಾರ್ಯಕ್ರಮದಿಂದ ಎರಡು ಗಂಟೆ ಕೂರಿಸಿ ನೀವೇ ಎದ್ದು ಹೋಗ್ತೀರಿ. ಅದ್ರ ಕಾರಣ ದೇಹನೂ ಶುದ್ಧವಾಗಿರ್ಬೇಕು. ತುಂಬ ಜನ ಬಂದಿದ್ದೀರಿ. ನಾನು ಈ ವೇದಿಕೆಯಲ್ಲಿ ಹೇಳೋದಿಷ್ಟೇ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ನನ್ನಿಂದ ಯಾವ್ದಾರ ಸಣ್ಣ ಪುಟ್ಟ ವ್ಯತ್ಯಾಸ ಆಗಿದ್ರೆ ಈ ಈ ವೇದಿಕೆ ಮೂಲಕನೇ ನಾನು ಕ್ಷಮೆ ಕೇಳ್ತಾ, ಈ ಕಾರ್ಯಕ್ರಮ ಹೀಗೆ ಇಪ್ಪತ್ತೆರಡು ವರ್ಷ ಇನ್ನೂ ಐವತ್ತು ವರ್ಷ ದಾಟ್ಲಿ, ನನ್ನ ಪರಮ ಪೂಜ್ಯರ ಆಶೀರ್ವಾದ ತಲುಪಲಿ ಅಂತ ಹೇಳ್ತಾ, ಎಲ್ಲಾ ಜವಾಬ್ದಾರಿಯನ್ನು ಈ ವೇದಿಕೆಯ ಮೂಲಕ ಕಾರ್ಯದರ್ಶಿ ಅಮೋಘ ಹೆಗ್ಲಿಗೆ ಹಾಕ್ತಿದ್ದೀವಿ. ಇನ್ನು ಮುಂದೆ ಅವ್ರ ಹೆಗ್ಲಿಗೆ ಕೊಡ್ತೀವಿ ಅಂತ ಹೇಳ್ತಾ, ಪ್ರತಿಯೊಂದು ಕಾರ್ಯಕ್ರಮನೂ ನಾನು ಅದಕ್ಕೆ ನಿನ್ನೆಯಿಂದ ಎಲ್ಲೂ ಓಡಾಡ್ತಿಲ್ಲ, ಅವನೇ ಓಡಾಡಲಿ ಅಂತ ಹೇಳ್ತಾ, ಹಾಗೆ ನನ್ನ ಈ ಸಂಸ್ಥೆಗೆ ಒತ್ತು ಕೊಟ್ಟಂಥ ನಂಜಪ್ಪನವರವ್ರ ದಂಪತಿಗಳು ತುಂಬ ಸೇವೆ. ಬಹುಶಃ ನನಗೆ ಎರಡು ಮನೆ, ಒಂದು ನಂದು ಜನ್ಮಭೂಮಿ ಬಂದು ನುಗ್ಗೇಹಳ್ಳಿ, ಕರ್ಮಭೂಮಿ ಬಂದು ದಂಡಿಗನಹಳ್ಳಿ. ಬಹುಶಃ ಇಬ್ಬರು ಅಪ್ಪ ಅಮ್ಮ ನನಗೆ ಜನ್ಮ ಕೊಟ್ಟ ಗಿರಿಗೌಡರು ಜಯಮ್ಮ, ನಾನು ಸಾಕಿದ್ದು ಸುಮಿತ್ರಾ ನಂಜಪ್ಪ. ನೋಡಿ, ಇಬ್ಬರು ನಾನು ಪುಣ್ಯವಂತರೆ ಸದ್ಯ, ಯಾರೂ ನನ್ನ ದೂರ ಇಡಲಿಲ್ಲ, ಅವರೂ ನನ್ನನ್ನು ಹಾಗೇ ನೋಡ್ಕೊಂಡು ಹೋಗಿದ್ದಾರೆ, ನಂಜಪ್ಪನವರು ಹಾಗೆ ನೋಡಿದ್ದಾರೆ. ನೀವು ಅಷ್ಟೇ ನನ್ನನ್ನು ಪರಿಪೂರ್ಣ ನನ್ನ ತಪ್ಪಿ ಏನಾದರೂ ನಿಲ್ಲಿಸಿದ್ರೆ ನನ್ನ ತವರು ಮನೆ ಅಂದರೆ ಕೋಡಿ ಮಠ. ಇವತ್ತು ನಾನು ಇದ್ದೀನಿ ಅಂದ್ರೆ ಅದು ಕೋಡಿ ಮಠ ಅಂತ ಹೇಳ್ತಾ ಈ ವೇದಿಕೆ ಮೂಲಕ ಅವರಿಗೆ ಮತ್ತೆ ಅವರಿಂದ ಎರಡು ಮುತ್ತುಗಳನ್ನ ಹಾಡಿಸಿ ತದನಂತರ ಎಲ್ಲರಿಗೂ ನಾನು ಒಂದು ಸನ್ಮಾನ ಕಾರ್ಯಕ್ರಮ, ಎಲ್ಲ ಹೆಣ್ಣು ಮಕ್ಕಳಿಗೂ ಬಾಗಿನ ಇದೆ. ನಾನು ಮೀಡಿಯಾದಲ್ಲಿ ಹೇಳಬೇಕಾದ್ರೆ ಅರಿಶಿಣ ಕುಂಕುಮ ಅಂತ ಹೇಳಿದ್ದೆ, ಖಂಡಿತ ಬಾಗಿಣನೂ ರೆಡಿ ಮಾಡಿದ್ದೀನಿ, ಜೊತೆಗೆ ಒಬ್ಬಟ್ಟು ರೆಡಿ ಮಾಡಿದ್ದೀನಿ, ಸಿಹಿ ಕೊಟ್ಟು ಕಳಿಸ್ತೀನಿ ಹೆಣ್ಣು ಮಕ್ಕಳಿಗೆ. ಇದು ತವ್ರ ಮನೆ. ಕತ್ರಿಘಟ್ಟ ನಾನು ಆರು ಸಾವಿರ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಟ್ಟಿದ್ದೆ ಎರಡು ಸಾವಿರದ ಹದಿನೇಳರಲ್ಲಿ ಆರು ಸಾವಿರ ಹೆಣ್ಣು ಮಕ್ಕಳಿಗೆ. ಖಂಡಿತ ಮುಂದಿನ ದಿನಗಳಲ್ಲಿ ಬಾಗಿನ ಕೊಡ್ತೀನಿ ಅಂತ ಹೇಳ್ತಾ ಗುರುಗಳಿಗೆ ನಿಮ್ಮೆಲ್ಲರಿಗೂ ಹಡಿಮುತ್ತುಗಳು ಕೇಳಿ ಆ ಗುರು ಜ್ಞಾನದಾಸೋಹ ತಲೆಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ, ತಲೆಗೆ ಬಿದ್ದ ಒಂದಕ್ಷರ ಭೂಮಿಗೆ ಬಿದ್ದ ಬೀಜ ಹಿಂದಲ್ಲ ನಾಳೆ ಫಲ ಕೊಡುವುದಯ್ಯ. ಎಷ್ಟು ಚೆನ್ನಾಗಿದೆ ನೋಡಿ, ತಲೆಗೆ ಬಿದ್ದ ಒಂದಕ್ಷರ ಭೂಮಿಗೆ ಬಿದ್ದ ಬೀಜ ಹಿಂದಲ್ಲ ನಾಳೆ ಫಲ ಕೊಡುವುದಯ್ಯ. ಎಂತ ಅದ್ಭುತ ಅಂತ ಅಕ್ಷರ ಬೀಳ ಜಾಗದಲ್ಲಿ ಮಾಡಿ ಸಮಾಜ ಭಕ್ತರು ಎಲ್ಲರೂ ಕಾರಣ ಆಗಿದ್ದೀರಿ. ಬೆಳಗ್ಗೆಯಿಂದ ನಮಗೆಲ್ಲ ಏನು ನಮ್ಮ ಕಲಾ ತಂಡ ಎಲ್ಲರಿಗೂ ಸಹ ಬೆಳಗ್ಗೆ ಸುಮಾರು ಒಂಬತ್ತು ಹತ್ತಕ್ಕೆ ಶುರು ಮಾಡಿದೆ, ಹನ್ನೆರಡು ಗಂಟೆಗೂ ಸತತವಾಗಿ ನಿಮ್ಮ ಜೊತೆ ಸಂಗೀತದನ್ನ ಅರಿವು ಮೂಡಿಸಿದ್ದಾರೆ, ಭಜನೆ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಈ ಕ್ಷೇತ್ರ ಶುರುವಾಗಿದ್ದೇ ಕೋಡಿ ಮಠದಿಂದ. ಎರಡು ಸಾವಿರದ ಆರರಿಂದ ನಮ್ಮ ಅವರ ಸಂಬಂಧ ಹೀಗೆ ಬಂತು. ನಾನು ಗುರುಗಳ ಪಾದಕ್ಕೆ ವಂದಿಸುತ್ತಾ ಪರಮಪೂಜ್ಯ ಶ್ರೀ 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 ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಹಾರೋನಹಳ್ಳಿ ಕೋಡಿಮಠ ಅವರ ಪಾದಕ್ಕೆ ಶರಣು ಶರಣೆನ್ನುತ್ತಾ, ಹಾಗೆ ಅವರೆಲ್ಲರೂ ಸಹ ನಿಮಗೆ ಈ ವೇದಿಕೆಯ ಮೂಲಕ ಕೆಲವು ಜಗತ್ತಿಗೆ ಬೇಕಾದ ಲೋಕ ಕಲ್ಯಾಣಕ್ಕೆ ಬೇಕಾದಂಥ ನುಡಿಗಳನ್ನು ಹಾಡ್ತಾರೆ, ಅದು ನಿಮಗೆ ಖಂಡಿತ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈಗ ವೇದಿಕೆಯ ಮೇಲೆ ಕೂತಿರುವ ನಮ್ಮ ಮಾಜಿ ಅಧ್ಯಕ್ಷರಾದ ನಂಜಪ್ಪನವರೇ ಹಾಗೂ ಉಮಾಮಹೇಶ್, ಬಹುಶಃ ನನಗೆ ಪತ್ರಕರ್ತರು ಮೊನ್ನೆ ಕೇಳಿದರು, ಮುಂದೆ ನೀವು ಸಮಾಜಕ್ಕೆ ಏನು ಕೊಡ್ಲಿಕ್ಕೆ ಹೊರಟಿದ್ದೀರಿ ಅಂತ. ನನ್ನ ಆಶ್ರಮದ ಮೂಲ ಉದ್ದೇಶ ಮೂ ಒಂದು ಮೂರು, ಒಂದು ಅಕ್ಷರ, ಒಂದು ಅನ್ನ, ಒಂದು ಆರೋಗ್ಯ. ಬಹುಶಃ ದಾಸೋಹ ತುಂಬ ಕಡೆ ನಾವು ಕೊಟ್ಕೊಂಡು ಬಂದಿದ್ದೀವಿ. ಅಕ್ಷರಕ್ಕೂ ಸಹ ಸಾವಿರಾರು ಮಕ್ಕಳಿಗೆ ನಾವು ನೋಟ್ಬುಕ್ ಕೊಟ್ಟಿದ್ದೀವಿ. ಹಾಗೆ ಆ ಆರೋಗ್ಯಕ್ಕೆ ಒತ್ತು ಕೊಡ್ಲಿಕ್ಕಾಗಿರಲ್ಲ. ಈಗ ಇದೇ ಯೋಗ ಸೆಂಟರ್ ಬೆಂಗಳೂರು ಅಲ್ಲಿಂದ ನಿಮ್ಮೆಲ್ಲರಿಗೂ ಆನ್ಲೈನ್ ಯೋಗ ಹಾಗೂ ತುಂಬ ಕಡಿಮೆ ಖರ್ಚಿನಲ್ಲಿ ಸರಳವಾಗಿ ಆನ್ಲೈನಲ್ಲಿ ಯೋಗ ಮತ್ತು ಆರೋಗ್ಯ ಮತ್ತು ಆಯುರ್ವೇದ ಸತ್ಸಂಗ ಎಲ್ಲವನ್ನೂ ಅವ್ರು ನಿಮ್ಗೆ ಹೇಳ್ತಾರೆ. ಹಾಗೆ ತಿಮ್ಮಪ್ಪನವರು ಅಂತ ಬೆಂಗಳೂರು, ಚನ್ನಪ್ಪಣ್ಣ ನಮ್ಮ ಸ್ವಂತ ಅಣ್ಣ ಇದ್ದಾಗೆ, ಮಹಾದೇವಪ್ಪನವರು ಸಹ ಬೆಳಗಾವಿ ಯೂನಿವರ್ಸಿಟಿಲಿ ಬಂದವರು, ಹಾಗೆ ಆನಂದ್ ಅವರು ಈ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ಈ ಸಂಸ್ಥೆಯ ಮಾಲೀಕ ಅಂದ್ರೆ ತಪ್ಪಾಗ್ಲಾರದು ಅಮೋಘ್ ಡಿ ಸಿ. ಬಹುಶಃ ಅವ್ರಿಗೆ ನಾನು ಈಗಲೇ ಗುರುಗಳ ಸನ್ನಿಧಿಗೆ ಹೇಳ್ತಾ ಇದ್ದೀನಿ, ಗುರುಗಳು ಹೇಳಿದ್ದಾರೆ ಆಲ್ರೆಡಿ, ನಾನು ಹೇಳ್ತಾ ಇದ್ದೀನಿ, ಎಲ್ಲಿ ನೀವು ಸಮಾಜ ಗೆಲ್ತೀರೋ, ಎಲ್ಲಿ ನೀವು ಮನೆ ಗೆಲ್ತೀರೋ ಆಗ ಮಾತ್ರ ನಿಮ್ಮ ಬದುಕು ಸುಂದರ. ಎಲ್ಲ ಯುವಕರಿದ್ದೀರಿ ಇಲ್ಲಿ, ಈ ವೇದಿಕೆಯಲ್ಲಿ ಎಲ್ಲರೂ ಯುವಕರೇ ಇದ್ದೀರಿ. ನೀವೆಲ್ಲ ಏನ್ ಮಾಡ್ತಿದ್ದೀರಿ? ಸಾಧನೆಯ ಮಾಡೋ ಮುಖದಲ್ಲಿ ಎಲ್ಲೋ ಒಂದ್ ಕಡೆ ಆತುರ ನಿರ್ಧಾರ ಮಾಡಿ ನಿಮ್ಮ ಬದುಕಿನ ತಂದೆ ತಾಯಿ ಬಂಧು ಬಳಗ ಸಂಬಂಧ ಎಲ್ಲವನ್ನೂ ಧಿಕ್ಕರಿಸ್ತಿದ್ದೀರಿ. ನಿಮ್ಗೆಲ್ಲ ಗೊತ್ತಿರೋದು ಒಂದೇ, ಬೇಗ ಶ್ರೀಮಂತರಾಗ್ಬೇಕು ಅಂತ. ಗುರುಗಳು ಯಾವಾಗ್ಲೂ ಹೇಳ್ತಾರೆ, ಉದ್ದಾಗಿದ್ದು ಮುರಿತದೆ, ಹಗ್ಲಾಗಿದ್ದು ಹರಿತದೆ ಅಂತ. ಅಂದ್ರೆ ಎಷ್ಟು ಬೇಗ ನೀವು ಉದ್ದಾಗ್ತೀರ ಅಷ್ಟು ಬೇಗ ಮುರಿತೀರಿ, ಎಷ್ಟು ಬೇಗ ಹಗ್ಲಾಗ್ತೀರಿ ಅಷ್ಟು ಬೇಗ ಹರಿದು ಹೋಗ್ತೀರಿ. ಅವ್ರು ಯಾವಾಗ್ಲೂ ಹೇಳೋದಷ್ಟೇ, ನಿಧಿ ಎಲ್ಲಿ ಹಿದ್ದಾತು ಹಲ್ಲೀತು ಆಪತ್ತು. ಎಲ್ಲಿ ಹಣ ಆಸ್ತಿ ಇರುತ್ತೋ, ಎಲ್ಲಿ ಶ್ರೀಮಂತಿಕೆ ಇರುತ್ತೋ ಅಲ್ಲಿ ಮಕ್ಕಳು ದಾರಿ ತಪ್ತವೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ನಿಧಿ ಎಲ್ಲಿ ಹಿದ್ದಾತು ಹಲ್ಲೀತು ಆಪತ್ತು ಅಂತ. ಬಹುಶಃ ಈ ಮಠದ ನಾನು ಏನಾದ್ರೂ ಇಲ್ಲಿ ನಿಂತಿದ್ದೀನಿ ಅಂದ್ರೆ ಒಂದು ಆ ಜಗನ್ಮಾತೆ ಮೆಳೆಯಮ್ಮ, ಎರಡು ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಶಿವಾನಂದ ಮಹಾಸ್ವಾಮಿಗಳಿಗೆ ಜೋರಾಗಿ ಚಪ್ಪಾಳೆ ಮೂಲಕ ಶರಣ ಸುಂದರಣ. ಹಾಗೆ ನಿಮ್ಮೆಲ್ಲರಲ್ಲೂ ಒಂದು ಮಾತು, ಬಹುಶಃ ನಾನು ಏನಕ್ಕೆ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ನನ್ನ ಪತ್ರಕರ್ತ ಮಿತ್ರರು ಯಾವಾಗಲೂ ಕೇಳ್ತಿರ್ತಾರೆ, ಈ ವರ್ಷದಿಂದ ಶುರು ಮಾಡ್ತಿದ್ದೀವಿ ಹಿರಿಸೇವೆ, ನುಗ್ಗೇಹಳ್ಳಿ, ಬೆಳಗುಳ ಎಲ್ಲ ಹೋಬಳಿಲ್ಲೂ ಆಯುರ್ವೇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲೊಂದು ಕಾರ್ಯಕ್ರಮ ಮಾಡ್ತೀವಿ ಯೋಗ ಸಂಸ್ಥೆಯಿಂದ. ಆನ್ಲೈನ್ ಬೇಕಾದ್ರೆ ಅವ್ರು ಅಡ್ಮಿಷನ್ ಮಾಡ್ಕೊಳ್ಳಿ, ಅವರಲ್ಲೇ ಆಯುರ್ವೇದಕ್ಕೆ ಸಂಬಂಧಪಟ್ಟಂಗೂ ನಿಮ್ಗೆ ಅರಿವು ಮೂಡಿಸಿ ಯಾವ ಮೆಡಿಸಿನ್ ಕೊಡ್ಬೇಕು ಅದು ಕಡಿಮೆ. ನಮ್ಮ ಮಠ ಮೊದಲಿಂದಲೂ ಹಾಗೇನೆ.